ಈ ಸಮಯವನ್ನ ಇಷ್ಟು ಚಂದ ಸದುಪಯೋಗ ಪಡಿಸ್ಕೋಬೇಕಲ್ಲ, ಬಹಳ ಆನಂದವಾಗಿ ಸದುಪಯೋಗ ಪಡಿಸ್ಕೋಬೇಕು. ಲೌಕಿಕ ಇರೋದೇ. ನಾನೇನು ಯಾವುದು ಇಷ್ಟು ದಿನ ಪ್ರವಚನದಾಗ ಏನಾರು ಹೇಳಿ ನಾನು ಮನೆ ಬಿಡ್ರಿ, ಏನು ಅಂತಾರಲ್ಲ, ಸನ್ಯಾಸಿಗಳಾಗ್ರಿ, ಗುಡ್ಡ ಸೇರ್ರಿ, ರುದ್ರಾಕ್ಷಿ ಮಾಲೆ ಹಿಡ್ಕೊಂಡು ಜಪ ಮಾಡ್ಕೊಂತ ಕುಂದ್ರಿ, ನೀವೇನು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಚಂದ ದೊಡ್ಡ ದೊಡ್ಡ ಈಗ ನನಗೆ ಮೊದಲು ನೀವೇನು ಬಿಡ್ರಿ ಅಂತಂದ್ರೆ ಓಸು ಬಿಡಕ್ಕೆ ಹೋಗ್ಬ್ಯಾಡ್ರಿ, ಮನೆ ಬಿಡಬ್ಯಾಡ್ರಿ, ಗಂಡನ ಬಿಡಬ್ಯಾಡ್ರಿ, ನೀವು ಹೆಣ್ಮಕ್ಳನ್ನ ಬಿಡಬ್ಯಾಡ್ರಿ, ಹೆಂಡ್ರನ್ನ ಬಿಡಬ್ಯಾಡ್ರಿ, ಮಕ್ಕಳನ್ನ ಬಿಡಬ್ಯಾಡ್ರಿ, ಶಾಲೆ ಬಿಡಬ್ಯಾಡ್ರಿ, ವಿದ್ಯೆ ಬಿಡಬ್ಯಾಡ್ರಿ, ಊಟ ಬಿಡಬ್ಯಾಡ್ರಿ, ಉಪ್ಪು ಬಿಡಬ್ಯಾಡ್ರಿ, ಸೊಪ್ಪು ಬಿಡಬ್ಯಾಡ್ರಿ, ತುಪ್ಪ ಬಿಡಬ್ಯಾಡ್ರಿ, ಒಂದೇ ಬಿಡ್ರಿ, ಮೊಬೈಲ್ ಬಿಟ್ಬಿಡ್ರಿ. ಏನು ಬಿಡ್ರಿ ಯವ್ವ? ಅದೇ ದೊಡ್ಡ ಸಂಘದ ಮತ್ತಿಗೆ ಈ ದುಸ್ಸಂಗ ಅಂದ್ರೆ ಇನ್ಯಾವುದಿದು? ಇವು ರಾತ್ರಿ ಇವನು ಈಗ ಸಮಸ್ಯೆಗಳು ಹೇಳ್ತೀನಿ ನಿಮಗೆ. 12 ಗಂಟೆ ಅಂದ್ರೆ ಕಡುರಾತ್ರಿ ಅದು. ನನಗೆ ಈಗಲೂ ಕೂಡ ನೆನಪದ, ನಾ ಬಾಲ್ಯದೊಳಗಿದ್ದಾಗ 9-8 ಗಂಟೆ ಅಂದ್ರೆ ನಮ್ಮೂರೊಳಗೆ ನಡುರಾತ್ರಿ, ಎಲ್ಲರೂ ಸ್ಮಶಾನ ಮೌನ ಹಳ್ಳಿಗಳು. 8, 8:30ಗೆಲ್ಲ ದುಡಿದು ಬಂದಿರ್ತಿದ್ರು. 7:30ಗೆ ಊಟ, 8:30ಗೆ ಮುಗಿದು ಹೋಯ್ತು. ಯಾರ್ದೋ ಒಬ್ರು ಮನ್ಯಾಗ ಟಿವಿ, ಎಂಥ ಚಂದ ನಿದ್ದೆ ತಾಯಿ. ರಾತ್ರಿ 9 ಗಂಟೆಗೆ ಮಲಗಿದ್ರು ಅಂತಂದ್ರೆ ಮುಂಜಾನೆ ಮತ್ತೆ 5 ಗಂಟೆಗೆ ಎದ್ರು ಅಂತಂದ್ರೆ ಸ್ವಚ್ಛ ಹಂಗ ಚುಕ್ಕಿ ಇದ್ದಂಗೆ ಇರ್ತಿದ್ವು ಜೀವನಗಳು. ಈಗ ಎಷ್ಟೊತ್ತಿಗೆ ಮಕ್ಕೊಂತೀರಿ? ಕರೆವೆಲ್ರಿ ಶರಣ್ರೆ, ಎಷ್ಟೊತ್ತಿಗೆ ಮಕ್ಕೊಂತೀರಿ? ಹಾಂ ಹಾಂ ಕರೆಕ್ಟ್ ಅದು. ಮತ್ತೆ 12:30ಗೆ ಮಕ್ಕೊಂತಾರೆ ಅಂದ್ರೆ ಇನ್ನು ಅವ್ರು ಒಳ್ಳೆಯವರು. ಇವರೆಲ್ಲ ಸುಮ್ಮನೆ ಏನದಾರಲ್ಲ, ಸುಮ್ಮನೆ ಕುಂತಾರೆ. ಇವರೆಲ್ಲ 3:30 ಮ್ಯಾಗ. ಇವ್ರು ಒಬ್ಬೊಬ್ರಿಗೆ ಹಂಗ ಬೆಳಕಾರ್ದ ಹಂಗ ಮೈ ತೊಕೊಂಬಿಡ್ತಾವ ಹೋಗಿ. ನಾನು ಬಳಸಬೇಡ್ರಿ ಅಂತ ಹೇಳಕ್ ಈ ನಿಮ್ಗೆ ಎಷ್ಟು ದೌರ್ಬಲ್ಯತೆಗೆ ಒಳಗಾಗಿದ್ದೀರಿ ಅಂತಂದ್ರೆ ಪ್ರತಿಯೊಂದನ್ನೂ ಕೂಡ ಒಂದು ಅನ್ನ ಮಾಡ್ಬೇಕಾದ್ರೂ ಫೋನ್ ಹಚ್ಚಿಡೋದು. ಅಕ್ಕಿ ಹೇಳ್ತಾಳೆ 3 ಲೋಟ ನೀರು ಹಾಕಿ ಅಂತ. ಅವಾಗ 3 ಲೋಟ ನೀರು ಹಾಕಕ್ಕಿ ಅದೇನಂತಾರಲ್ಲ, ಆಕೆ 3 ಲೋಟ ನೀರು ಹಾಕಂತ ಹೇಳಿದ ಮ್ಯಾಗ ಈ ಅಮ್ಮ ನೀರು ಹಾಕಿ ಅಕ್ಕಿ ಹಾಕಿ ಕುಕ್ಕರ್ ಹಚ್ಚರ ಗಂಡ ಉಂಡಂಗ ಜೀವನ ಮಾಡಿದಂಗ ಅವರಿಬ್ರು. ಅದು ನೀರು ಹಾಕಂತ ಅದು ಹೇಳಿರ್ತತಿ, ನೀರು ಹಾಕಂತ ಅದು 3 ಲೋಟ ಅಂತ ಹೇಳಿದಿ. ಅದು ಏನು ಕತೆ? ಎಲ್ಲರೂ ಮೊಬೈಲ್ ನೋಡಿ ಅನ್ನ ಮಾಡೋದು, ಮೊಬೈಲ್ ನೋಡಿ ಜೀವನ ಮಾಡೋದು, ಮೊಬೈಲ್ ಯಾವುದರ ಕೇಳ್ರಿ. ಮೊನ್ನೆ ಒಂದು ಏನಾರ ಆಗೈತೆ ಅಂದ್ರೆ ತಡ್ರಿ ಒಂದು ನಿಮಿಷ ಮೊಬೈಲ್ನಾಗ ಹೊಡೆಯೋದು, ಇದು ಹಿಂಗೆ ಸಾರು ಮಾಡುವುದು ಹೇಗೆ, ಇಡ್ಲಿ ಮಾಡುವುದು ಹೇಗೆ. ಹಾಂ, ಅದು ಪುಣ್ಯ ಹೆಂಗಾರ ಮಾಡಿ ಕೊಡಂಗಿಲ್ಲ ಅದು ಮೊಬೈಲು. ಅದು ಮಾಡಿ ಕೊಡಂಗಿದ್ರೆ ಎಲ್ಲರೂ ಅದನ್ನ ಮಾಡ್ಕೊಂಬಿಡ್ತಿದ್ರು. ಅದು ಇಷ್ಟು ಲಿಂಗ ಹಿಡ್ಕೊಳ್ರಿ ಅಂದ್ರೆ ಅಂತಿರ್ತಾರೆ, ಏ ಕೊಳ್ಳಾಗ ಎಲ್ರಿ ಬುದ್ಧಿ ಅವೆಲ್ಲ ಎಲ್ಲಿ ಹಾಕೊಂಡ. ಆದ್ರೆ ಇಷ್ಟು ಲಿಂಗ ಹಿಡ್ಕೊಳ್ಳೋಕಷ್ಟು ಬ್ಯಾಸರ, ಕಟ್ಕೊಳ್ಳೋಕಷ್ಟು ಬ್ಯಾಸರ ನಿಮ್ಗೆ. ಮೊಬೈಲ್ ಯಾರನ್ನ ಬಿಟ್ಟು ಬರ್ತಾವೆ, ಇಷ್ಟಿಷ್ಟು ಉದ್ದ ಇಷ್ಟಿಷ್ಟು ಅಡಲ್ ಇರ್ತಾವು.
ಇರ್ತಾವಿಲ್ಲ? ಇರ್ತಾವ. ಇಡ್ತೀರಿ ಖರೆ, ಎಲ್ಲ ನೋಡ್ತೀರಿ. ಯಾವ ಅದ್ರಾಗ ಇಷ್ಟು ವಿಚಿತ್ರ ಆಗಿರಿ, ಇಷ್ಟು ನಿಮ್ಮನ್ನ ಸಂಘದಿಂದ ಕೆಡಿಸಿ ಬಿಟ್ಟವು. ಯಾವ ನಿಮಗೆ ಒಂದೇ ಮಾತು ಹೇಳ್ತೇನೆ ನಾನು, ಮೊನ್ನೆ ನಿಮಗೊಂದು ಉದಾಹರಣೆ ಕೊಟ್ಟೆ, ಸುಮ್ಮನೆ ನಿಮಗೊಂದು ಮಾತು ಹೇಳ್ತೇನೆ. ಅವರೊಳಗೆಲ್ಲ ಯೋಗ ಗುರುಗಳಂತ ಈಗ ಅದಾರ ನೋಡ್ರಿ, ಅವ್ರ ಈಗ ಚಂದ ಕಲೀರಿ, ಅವ್ರ ಹತ್ರ ಹೋಗಿ ಅದಾರ ಯೋಗ ಕಲಿಸ್ತಾರ ಅವರು. ಕಲೀರಿ, ಕಲಿತೀರಿ. ಯಾಕೆ ನೀವು ಯೋಗ ಬೇಕಾಗಿಲ್ಲ ನಿಮಗೆ? ಎಂಥ ಯೋಗ ಬೇಕು ನಿಮಗೆ? 16 ದಿನಗಳಲ್ಲಿ ಸಾಲ ಬಾಧೆಯಿಂದ ಮುಕ್ತಿ. ಎಷ್ಟವ? 16 ದಿನಗಳಲ್ಲಿ. ನಮ್ಮ ಭಾರತನೇ ಸಾಲದಾಗೈತಲ್ಲ, ಮತ್ತೆ ಇನ್ನು ಮುಕ್ತಿ ಮಾಡಕ್ಕೆ ಇವನ್ ತಕ ಹೋಗ್ಬೇಕು ನಾವು. ಒಂದು ನನಗ ನಾನು ದಿನ ಹೇಳ್ತಿರ್ತೀನಿ ನಿಮಗೆ, ಯಾವುದರಿಂದನೂ ಮುಕ್ತಿ ಇಲ್ಲ. ಮೊದಲು ಅದರಿಂದ ಮುಕ್ತಿ ಆದಿ ಅಂದ್ರೆ ನೀನು ಎಲ್ಲಾ ಬಾಧೆಗಳಿಂದ ಮುಕ್ತಿ ಆಗಿಬಿಡ್ತಿ, ಆರಾಮ್ ಇರ್ತಿ. ಜಪ ಆಗೈತಿ ನಿಮಗೆ, ಅದನ್ನ ಒತ್ತುದೇ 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 ಒತ್ತುದು ಹೆಂಗಾಗಿರಿ ಅಂತಂದ್ರ, ಅವು ಹೇಳ್ತೀನಲ್ಲ ಒಂಥರ ಕೊಳ್ಳಿದೆವು ಅಂತಿದ್ವು ಅವಾಗ ರಾತ್ರಿ. ಕೊಳ್ಳಿದೆವು ಅಂತಿದ್ವು ರೀ, ರಾತ್ರಿ 12 ಗಂಟೆ ಮೇಲೆ ಬರ್ತಿದ್ವು. ಅವಾಗ ನೋಡ್ತಿದ್ವಿ ನಾವು ಹುಡುಗರಿದ್ದಾಗ. ಅವು ದೆವ್ವ ನೋಡ್ತಿದ್ವಿ ಅಂದ್ರೆ ಹಂಗೆ ಮಜಾ ಅದು ಒಂಥರ. ಅಜ್ಜಿ ಎಲ್ಲ ತೋರಿಸ್ತಿದ್ರು, ಕೊಳ್ಳಿ ದೆವ್ವ ಬರ್ತಾರೋ ನಾವು ಮಿಂಚುಳ ಅಂತ ಬರ್ತೀವಿ. ಈ ಕೊಳ್ಳಿ ದೆವ್ವ ಅಂದ್ರೆ ಇವೇ. 12 ಅನ್ನಂಗಿಲ್ಲ, ಒಂದ್ ಅನ್ನಂಗೆ ಫೋನ್ ಹಿಡ್ಕೊಂಡು ಹಂಗೆ ತಿಳ್ಕೊಂತ ತಿಳ್ಕೊಂತ ಮೊನ್ನೆ ಒಂದು ಮ್ಯಾಳಿ ಮ್ಯಾಲಿಂದ ಬಿದ್ದು ಸತ್ತೋಗೈತ್ರಿ. ಸತ್ತೈತೆ ಅದು. ಯಾಕಂದ್ರೆ ಫೋನ್ ನೋಡ್ಕೊಂತ ಬಂದಂತ ಮುಂದೆ ಕುಂಬಿಲ್ಲ, ಬಿದ್ದೈತಿ, ಸತ್ತೈತಿ. ಯಾರು ಏನು ಮಾಡೋದು ಅದು? ಅದಕ್ಕೆ ಆಡ್ಯಾಡ್ಯಾಳ್ತಾವ ಇವು. ಎಂಥ ಚಂದಿದ್ದಿ ಸತ್ತೋದಿ, ಎಂತ ಚಂದಿದ್ರು ಸಾಯಲ್ಲ ಅಂದ್ ಜಗತ್ತಿಗೆ ಯಾರು. ಯಾಕೆ ಹಿಂಗೆ ಮರಣಗಳನ್ನು? ತಾಯಿ ಒಂದು ಮಾತು ಹೇಳ್ತೀನಿ, ಅಷ್ಟು ಸುಳ್ಳೇ ಅವು. ಒಂದು ಮಾತು ಹೇಳ್ತೀನಿ, ಅಷ್ಟು ಸುಳ್ಳ, ಮತ್ತೇನೆ ಅದ್ರಾಗ ಏನೇನೇನೇನು ಸಂಶಯನೇ ಇಲ್ಲ. ಅವ್ರಿಗೆ ಏನಾರ ಫೋನ್ ಹಚ್ಚಿರ ಅವ್ರು ಅಂತಾರ, ಆ ಗುರುಗಳು ಭಾಳ ಬಿಜಿ ಇದ್ದಾರೆ, 5,000 ರೂಪಾಯಿ ದುಡ್ಡು ಹಾಕ್ರಿ. ಅಲ್ಲ, ನಿಮ್ಮ ಸಾಲ ಬಾಧೆ ತೀರ್ಸಕ್ಕೆ ಮತ್ತೆ 5,000 ರೂಪಾಯಿ ಸಾಲ ಮಾಡಿಸ್ತಾರ ಅವ್ರು ನಿಮ್ಮನ್ನ. ಎಷ್ಟರ ಮಜಾ ಇದ್ದೀರಿ ನೀವು. ಒಳ್ಳೇದನ್ನ ನಂಬ್ರಿ, ಬರ್ರಿ, ಗುರುಗಳದಾರ, ಬಂದು ನಮಸ್ಕಾರ ಮಾಡ್ರಿ. ನೀವು ಏನು ಕೇಳೋದ ಬೇಡ, ಅವ್ರು ಹೇಳೋದ ಬೇಡ. ನಿಮ್ಮ ಮನಸ್ಸಿನ ಪ್ರಾರ್ಥನೆಯನ್ನ ನಿಮ್ಮ ಮನಸ್ಸಿನೊಳಗಿಟ್ಟು ಯಾರ್ಯಾರ ಹಣೆ ಬರ ಹೆಂಗೆಂಗದ, ಯಾವ್ದ್ಯಾವ್ದು ಯಾವ್ಯಾವ ರೂಪದೊಳಗದ, ಯಾವ ಕ್ಷಣದೊಳಗ ಏನು ನಡಿಬೇಕು, ಅದು ಅವಿಚ್ಛಿನ್ನವಾಗಿ ಜಗತ್ತಿನೊಳಗ ನಡೆದು ಹೋಗ್ತದ. ಆ ಘಟನೆಗಳು ಆಗಬೇಕು ಅಂತಿದ್ರ ನಿನ್ನ ಹಣೆ ಬರದೊಳಗ ಆಗ್ತವ. ಅದಕ್ಕೆಲ್ಲ ಮೂಲ ಅಂದ್ರ ಒಬ್ಬ ಯೋಗಿಯ ಕೃಪಾ, ಇನ್ನೊಂದು ನಿನ್ನ ಪ್ರೇಮದ ಭಕ್ತಿ. ಅದೇ ಸಂಘ, ಅಂಥವರ ಸಂಘ ಮಾಡಬೇಕು. ಯವ್ವ, ಕೆಟ್ಟವರ ಸಂಘ ಮಾಡಿದ್ರೆ ಇರೋ ಭಕ್ತಿನೂ ಹಾಳಾಗಿ ಹಳ್ಳಕ್ಕೆ ಹೋಗ್ತದದು. ಹೌದಿಲ್ಲ? ಈಗ ಚಂದ ಗುಡಿಗೆ ಹೊಂಟಿರ್ತೀರಿ, ಚಲೋರ್ನ ಕರ್ಕೊಂಡು ಹೋಗ್ಬೇಕು. ಅವು ಗುಡಿಯಾಗ ದೇವ್ರ ನಂಬಲಾರ್ದವ್ರನ್ನ ಜೊತೆ ಕಟ್ಟಿ ಅವಂತ ಏನ್ ದೇವ್ರು ಬಾರ, ಆಮೇಲೆ ಬರಂಬ, ಒಂದ್ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಅಂತ ಒಂದು ಮಾರ್ಕೆಟಿಗೆ ಕರ್ಕೊಂಡು ಹೋಗೋದು, ಅಂಗ್ಲಿಂದ ಹಂಗ ಮನೆಗೆ ಕರ್ಕೊಂಡು ಹೋಗ್ಬಿಡೋದು, ಮುಗಿದೋಯ್ತು. ಅದ್ಯಾವುದೋ ಒಬ್ಬ ಹೆಣ್ಮಗಳು ಶ್ರೀಶೈಲಕ್ಕೆ ಹೊಂಟಿದ್ಲಂತವ. ಎಲ್ಲಿಗೆ? ಒಬ್ಬ ಗೌಡಿಶಣ್ರಿ ಶ್ರೀಶೈಲಕ್ಕೆ ಹೊಂಟಿದ್ಲು. ಶರಣರು ಕೇಳ್ರಿ, ಸಂಘ ಇಷ್ಟು ಕೆಟ್ಟದಿರುತ್ತಲ್ಲ, ಇದನ್ನ ಹೇಳಿ ಮುಗಿಸ್ತೀನಿ, ಟೈಮ್ ಆಗೇ ಬಿಟ್ಟೈತೆ ಆಗ್ಲೇ. ಆ ಹೆಣ್ಮಗಳಿಗೆ ಒಂದು ಆಸೆ ಏನು ಬಂತಂದ್ರ, ಪಕ್ಕದ ಮನ್ಯಾಗ ಒಂದು ಹೆಣ್ಮಗಳು ಗನು ಬೆರಕಿತ್ತು. ಒಟ್ಟು ಅದು ದೇವರು ದಿಂಡ್ರು ಎಲ್ಲಿ ನೋಡಿದ್ದಿಲ್ಲ. ಅದಕ್ಕೊಂದು ಚಿಂತೆ ಏನಂದ್ರೆ, 24 ತಾಸು ಮಂದಿದ ತಂದಂತ್ರು 1 ರೂಪಾಯಿ ಮಂದಿಗೂ ಕೊಟ್ಟಿಲ್ಲ, ದಾನನೂ ಕೊಟ್ಟಿಲ್ಲ ಅಂಥದ್ದು. ಅದು ಏನು ಮಾಡಿತ್ತಂದ್ರೆ, ಮನ್ಯಾಗ ಹೀರಿಕಾಯಿ ಬಳ್ಳಿ ಹಾಕಿತ್ತವ. ಯಾವುದು?
ಹೀರಿಕಾಯಿ ಬಳ್ಳಿ ಅಂತ ಗೊತ್ತೈತಲ್ರಿ ಶರಣರು, ನೋಡಿರಿ ನೀವೆಲ್ಲ, ಈ ಮಕ್ಕಳಿಗೆ ಗೊತ್ತಿರೋದಿಲ್ಲ, ನಿಮಗೆಲ್ಲ ಗೊತ್ತೈತಾವ ಹೀರಿಕಾಯಿ ಬಳ್ಳಿ. ಆ ಬಳ್ಳಿನ ಹೆಂಗ ನೋಡ್ತಿದ್ಲ ಹೆಣ್ಮಗಳಂದ್ರ ಸಾಕ್ಷಾತ್ ದೇವ್ರು ನೋಡ್ದಂಗೆ ನೋಡ್ತಿದ್ಲ. ಅದ ಚಿಂತೆ ಅದಕ್ಕೆ. ಮಕ್ಕೊಂಡ್ರು ಹೀರಿಕಾಯಿ, ಎದ್ರು ಹೀರಿಕಾಯಿ, ಕುಂತ್ರು ಹೀರಿಕಾಯಿ, ನಿಂತ್ರು ಹೀರಿಕಾಯಿ, ಅವು ಇರ್ತಾವ ಒಳ್ಳೆ ಒಂದೊಂದು ನೋಡ್ರಿ ಹೋಗಿ ಅವು. ಈ ಹೆಣ್ಮಗಳು ಏನು ಮಾಡಿದ್ಲು, ಆ ಹೆಣ್ಮಗಳನ್ನ ಮತ್ತೆ ಯಾರೂ ಇಲ್ಲಲ್ಲ, ಮತ್ತೆ ಕರ್ಕೊಂಡು ಹೋಗೋಣ, ಒಂದು 4 ಮಂದಿ ಹೊಂಟಿವಿ, ಇದನ್ನು ಕರ್ಕೊಂಡು ಹೋಗೋಣ, ಮನೆ ಪಕ್ಕ ಐತೆ ಅಂತ ಹೋಗಿ ಕೇಳಿದ್ಲವ. ಮತ್ತು ಹಿಂಗೆ ಶ್ರೀಶೈಲಕ್ಕೆ ಹೊಂಟಿವಿ, ನೀ ಬರ್ತಿ ಏನವ, ಮತ್ತು ನಾ ಕರ್ಕೊಂಡು ಹೋಗ್ತೀನಿ ನೋಡಂತ. ಈಕಂದ್ಲು, ಎಂಥ ಮಾತು ಅನ್ಬೇಕು, ಯಾವಾಗ ಯಾವ ಶ್ರೀಶೈಲಕ್ಕೆ ಬರ್ತಿ, ಇಲ್ಲೇ ನಂದು ಹೀರಿಕಾಯಿ ಬಳ್ಳಿ ನೋಡೋರ ಯಾರೂ ಇಲ್ಲ ಮನ್ಯಾಗ, ನಿನ್ನಿಂದ ಶ್ರೀಶೈಲಕ್ಕೆ ಬಂದೆ ಅಂದ್ರೆ ನಾನೇನು ಹೀರಿಕಾಯಿ ಬಳ್ಳಿ ನೋಡೋದಾಗತ್ತೆ, ಬರಂಗಿಲ್ಲ ಅಂದ್ಲು. ಆ ಹೆಣ್ಮಗಳು ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ಲಿಲ್ಲ, ಒಂದು ಮಾತು ಹೇಳಿ ಹೋದ್ಲು, ನೋಡು ನೀವು ಹೋದಿ ಅಂದ್ರೆ ಒಂದು 20,000 ಖರ್ಚಾಗತ್ತ, ನಿಂದೆಲ್ಲ ಖರ್ಚು ನಾನು ನೋಡ್ಕೊತೀನಿ, ಬರಂಗಿದ್ರೆ ಬಾ ಅಂದ್ಲು. ಚಿಂತೆ ತಲೆ ಆಗಿಬಿಟ್ಟು ಹೋದ್ಲು. ಬೆಳತನ ನಿದ್ದೆತ್ತಲಿಲ್ಲ. ಇದಕ್ಕೆ 20,000 ರೂಪಾಯಿ ಖರ್ಚು ಗೌಡಿಶಾನಿ ಮಾಡ್ತಾಳ, ನಂದೇನು ಆಗ್ಬೇಕಾಗೈತೆ? ಹೋಗ್ಬೇಕಂದ್ರೆ ಯಾವ್ದು ಬಿಡ್ಬಲ್ತಿ? ಈಕೆ ಯಾರ ಸಂಘ ಮಾಡ್ಯಾಳ? ಯಾರ ಸಂಘ ಈಕೆ ಹೇಳ್ರಿ ಜೋರಾಗಿ, ಯಾರ ಸಂಘ ಮಾಡ್ಯಾಳ? ಹೀರಿಕಾಯಿ ಸಂಘ ಮಾಡ್ಯಾಳ ಈಕೆ. ಅಲ್ಲಿ ಆ ಮಲ್ಲಿಕಾರ್ಜುನನಿಗೆ ಬೇಕೇ ಇಲ್ಲ ಹೆಣ್ಮಗಳು. ಮಾತ್ರ 20,000 ರೂಪಾಯಿ ಚಿಂತಿಕೆ, 20,000 ರೂಪಾಯಿ ನಾನು ಯಾವಾಗ ಹೋಗ್ಬೇಕು, ಯಾವಾಗ ನೋಡ್ಬೇಕು, ಮತ್ತು 20,000 ರೂಪಾಯಿ ಕೊಡ್ತೀನಿ ನೀನ ಖರ್ಚು ಮಾಡಂದಾಳ, ಎಷ್ಟು ಉಳಿಸ್ಕೋಬ ಒಟ್ಟು ಹಂಗೆ ಹಿಂಗೆ ಮಾಡಿ ಏನು ಮಾಡಿದ್ಲು, ಸೊಸಿ ಮ್ಯಾಗ ನಂಬಿಕಿದ್ದಿಲ್ಲ, ತನ್ನ ತವ್ರ ಮನ್ಯಾಗ್ಲಿಂತ ಒಬ್ಬಾಕಿನ ಕರೆಸಿದ್ಲ ಅವ್ರ ಅತ್ತಿ. ಏನು ನೋಡಾಕ ನೋಡು ಮಜಾ ಹೆಂಗೈತಿ. ಎಲ್ಲ ಬಳ್ಳ್ಯಾಗ ಕಾಯಿ ಎಷ್ಟದವ, ಹೂವು ಎಷ್ಟದವ, ಎಲಿ ಎಷ್ಟದವ ಎಲ್ಲ ಎಣಿಸಿದ್ಲು. ಎಲ್ಲ ಎಣಿಸಿ ನಿಂತು ರೆಡಿ ಮಾಡಿಕೊಂಡು ಚಂದ ಇಟ್ಟು ಆಕಿಗೆ ಹಿಡಿದು ನೋಡು, ಎಷ್ಟು ಕಾಯಿ, ಎಷ್ಟು ಹಣ್ಣು, ಎಷ್ಟು ಎಲೆ, ಎಷ್ಟು ಉದುರ್ತಾವ ನಾವು ಬರೋದ್ರಾಗ ಉದ್ರವು ಎಣಿಸೇ ಬಿಟ್ಟಾಳ ಆಕಿ. ಇಷ್ಟೇ ಇರಬೇಕು, ಏನಾದ್ರೂ ಹೆಚ್ಚು ಕಡಿಮೆ ಆತು ಅಂತಂದ್ರ ಬಹಳ ಗದ್ದಲಾಗ್ತೈತಿ. ಯವ್ವ ನೀವು ಹೋಗಿ ಬಾ, ನೀ ಚಿಂತೆ ಮಾಡಬೇಡ. ಹೊಂಟ್ರು ನಿಮಗೆ ಹೇಳ್ತೇನೆ, ಶ್ರೀಶೈಲಕ್ಕೆ ಒಲ್ಲದ ಮನಸ್ಸಿಂದ ಹೊಂಟಾಳ. ಎಲ್ಲರೂ ದಾರ್ಯಾಗ ನೀವು ಹೋಗಿರೇನವ ಶರಣರು, ನೀವು ಹೋಗಿರ ಶ್ರೀಶೈಲಕ್ಕೆ? ಪಾದಯಾತ್ರೆ ಹೋಗ್ಬೇಕಾರೆ ಏನಂತಾರೆ ಎಲ್ಲರೂ? ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಮಲ್ಲಯ್ಯ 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 ಅಂತಾರ. ಇದೇನಂತಿತ್ತು? ಇದೇನಂತೈತಿ ಅದು? ಅವ್ರು ಮಲ್ಲಯ್ಯ ಅನ್ಬೇಕು, ಇದು ಹೀರಿಕಾಯಿ ಅನ್ಬೇಕು, ಅದು ಗೌಡಿಶಾಣಿ ಹಣಿ ಹಣಿ ಬಡ್ಕೋಬೇಕು. ಇದನ್ನ ಒಳ್ಳೆ ನಾ ಸಂಘ ಮಾಡಿ ಕರ್ಕೊಂಡು ಬಂದ್ನಲ್ಲ, ಇದು ಕೊಡಿನ ಹಣನೂ ಹೋತು ಗುಣನೂ. ಆ ಹೆಣ್ಮಗಳನ್ನ ಗೌಡಿಸಿ ನೋಡು, ಚಿಂತೆ ಮಾಡಬೇಡ, ನಿಂದ ಹೀರಿಕಾಯಿ ಬಳ್ಳಿ ಎಲ್ಲಿ ಹೋಗಂಗಿಲ್ಲ, ಅದು ಮನ್ಯಾಗ ಇರ್ತದ, ನೀ ಚಿಂತೆ ಬಿಡು. ಮಲ್ಲಯ್ಯ ಅಂತನು ಮಲ್ಲಯ್ಯ ಅಂತನು ಮುಕ್ತಿ ಸಿಗ್ತದ, ಒಳ್ಳೇದಾಗ್ತದ ನೋಡು. ಭಗವಂತದಾನ ದೊಡ್ಡವದಾನ, ಅವ ಜಗತ್ತು ಕಾಯ್ತಾನಂತ ನಿನ್ನ ಹೀರಿಕಾಯಿ ಬಳ್ಳಿ ಕಾಯಂಗಿಲ್ಲ ಏನವ, ನೀ ಚಿಂತೆ ಮಾಡಬೇಡ, ಮಲ್ಲಯ್ಯ ಅನು ಅಂತ ಆಕೆ ಅನ್ಬೇಕು, ಅಂತಿನ ತಗೋ ಅನ್ಬೇಕು, ಮತ್ತೆ ಅವ್ರು ಮಲ್ಲಯ್ಯ ಅನ್ಬೇಕು, ಇದು ಹೀರಿಕಾಯಿ ಬಳ್ಳಿ.
ಆಕೆಗೆ ಬಂದ್ರಲ್ಲ ಅನ್ನಕ್ಕದು ಬರ್ತಿರ್ಲಿಲ್ಲ ಪಾಪ. ಮನಸ್ಸಿನಾಗ ಏನು ತುಂಬೈತಿ, ಕಣ್ಣಾಗ ಏನು ತುಂಬೈತಿ, ಹೃದಯದಾಗೂ ಅದ, ಮನಸ್ನ್ಯಾಗ ಹೋದ, ಕಣ್ಣಾಗ ಹೋದ, ಬಾಯ್. ನಿಮಗೆ ಹೇಳ್ತೀನಿ, ಎಲ್ಲಿ ತನ ಹೋದ್ರು ಅಂತಂದ್ರ ಮಲ್ಲಿಕಾರ್ಜುನನ ಗುಡಿಗೆ ಹೋದ್ರು, ಎಲ್ಲರ ಕಣ್ಣಾಗ ಆನಂದದ ಬಾಷ್ಪಗಳು ಭಗವಂತನನ್ನ ಮುಟ್ಟಿವಿ ಅಂತ. ಅಲ್ಲಿ ಇದರಂಗ ಗಂಟೆ ಹಾಕ್ಯಾರ, ಶ್ರೀಶೈಲದಾಗ ನೋಡಿರ್ಬೇಕು. ಆ ಗಂಟಿ ನೋಡ್ಕೊಂತ ಅಳಕತ್ ಬಿಟ್ಲಿಕ್ಕೆ. ಯಾರು ಗಂಟಿ ನೋಡಿದ್ದು ನೋಡಿದ್ದು ಅಳಕತ್ತಿದ್ಲು ಅವ್ರಂತಂದ್ರು, ಅಲ್ಲ ಎದಕ್ಕೆ ಅಳಕತ್ತಿ? ಗೌಡ್ಶಾನಿಗಂದ್ಲು, ಅಲ್ಲ ಗೌಡ್ಶಾನಿ, ನಮ್ಮ ಮನ್ಯಾಗಳ ಹೀರಿಕಾಯಿ ಇಲ್ಲಿ ಹೆಂಗ್ ಬಂದ್ವು ಅಂತ. ಗೌಡ್ಶಾನಿ ಅಂದ್ಲು, ನೀನು ಪೂರ್ತಿ ತಲಿದ ಬದ್ಲಾಗಿದ್ದಂಗೆ ಐತಿ ನಿನಗ, ಹೀರಿಕಾಯಿ ನೀ ಬಳ್ಳ್ಯಾಗ ಬಿಟ್ಟಿಲ್ಲ, ಓಟು ತಗೊಂಡ ಬಂದೀನಿ ಮನಸ್ಸಿನಾಗ ಇಟ್ಟುಕೊಂಡು ಕೊಡಿ, ಅವು ಗಂಟೆ ಅದಾವ ಅನ್ನ. ಓಹೋ ಗಂಟೆ, ನೀವು ನನಗೆ ಹೀರಿಕಾಯಿ ಕಂಡಂಗೆ ಕಂಡು. ಮುಂದೆ ಹೋದ್ಲು, ಶ್ರೀಶೈಲದ ಲಿಂಗ ಅದು ಹಾದ ಹಾದ ಕೆಳಗ ಕಳಿಸಿರಿ ನೀವೇನ ಲಿಂಗನ, ಎಷ್ಟು ಚಂದ, ಅಷ್ಟು ಪ್ರಕಾಶಮಾನವಾದ ಲಿಂಗ. ಅದನ್ನು ನೋಡಿದ್ಲು. ನೋಡಿ ಗೌಡಶಾನಿ ಆನಂದದಿಂದ ನಮಸ್ಕಾರ ಮಾಡಕತ್ತಾಳ. ಈ ಕಿನ್ಲಕ್ ಮತ್ತ ಅಳಕತ್ತಿದ್ಲು. ಯಾಕ ಗೌಡ್ಶಾನಿ ಅಂದ್ಲು, ಯಾಕ ಯಾಕೆ ಅಳಕತ್ತಿ, ಲಿಂಗ ಅದು ಜ್ಯೋತಿರ್ಲಿಂಗದ, ನಮಸ್ಕಾರ. ಆ ಹೆಣ್ಮಗಳಂದ್ಲು, ಲಿಂಗ ಎಲ್ಲದಿಲ್ಲಿ, ಮತ್ತೆ ಇದೇನು? ಅಲ್ಲ ನಾನು ಎದಕ್ಕೆ ಅಳಕತ್ತೀನಿ ಅಂದ್ರ, ನಮ್ಮ ಗಿಡದಾಗ ಇಂಥ ಹೀರಿಕಾಯಿ ಯಾಕೆ ಬಿಟ್ಟಿಲ್ಲ, ಇದು ಎಷ್ಟು ದಪ್ಪ ಐತಿ ನೋಡಿದ ಹೀರಿಕಾಯಿ ಅಂದ್ಲ. ಗೌಡ್ಶಾನಿ ಅಂದ್ಲು, ನಿಂದು ತಪ್ಪಲ್ಲ, ನಿನ್ನ ಸಹವಾಸ ಮಾಡಿನಲ್ಲ ನಂದು ತಪ್ಪ. ಅದೇನೋ ಗಾದೆ ಮಾಹಿತಿ ಅದು, ವಿಧಿವಿನ ಕಟ್ಕೊಂಡು ವಿಧಿನ ಕಟ್ಕೊಂಡು ಮದುವೆಗೆ ಹೋದಂಗ ಆತ್ ನನ್ನ ಬಾಳೆವು. ಕರ್ಕೊಂಡು ಬರ್ಬೇಕಾದ್ರ ನಮ್ಮ ಮನ್ಯಾಗ ಅಂದ್ರೆ ಚಲೋರ್ನ ಕರ್ಕೊಂಡು ಹೋಗು ಅಂದ್ರು ನನಗೆ ತಿಳಿಲಿಲ್ಲ. ಹೌದಲ್ಲ? ಶುಭ ಕಾರ್ಯ ಕೊಂಟಿದಿ, ವಿಧಿನ್ಯಾಕ ಕಟ್ಕೊಂಡು ಹೋಗ್ತೀಯ ಅಂದ್ರೆ ತಿಳಿಲಿಲ್ಲ. ನಾನು ನಿನ್ನ ಬದಲಿ ಮಾಡ್ಬೇಕಂತ ನೋಡಿದೆ, ನೀ ಬದಲಿ ಆಗಕ್ಕೆಲ್ಲ ಇನ್ನೂ ನಾ ಮತ್ತೆ ನಿನ್ನ ಜೊತೆಗೆ ಇದೀನಿ ಅಂದ್ರೆ ನಾನು ಹೀರಿಕಾಯಿ ಬೆಳ್ಳೆ ಆದಂಗೆ ಹಾಕಿನಿ ನಿನ್ನ ಹೆಟ್ಟಿಗೆ, ಮೊದಲು ನೀ ಕೈ ಬಿಡು ಅನ್ಲಕ್ಕ 20,000 ರೂಪಾಯಿ ಕೊಟ್ಟ ಅಂದ್ಲು. ನಿನ್ನ ದಾರಿ ನಿನಗ, ನನ್ನ ದಾರಿ ನನಗ. ಎಲ್ಲರೂ ಚಂದ ಆನಂದದಿಂದ ಕುಂತ್ರ ಈ ಹೆಣ್ಮಗಳಂದ್ಲು, ಎಲ್ಲ ಯಾರಿಗೆ ಬಂದಿರತಕ್ಕಂಥ ಭಕ್ತರಿಗೆ, ಯವ್ವ ನಾ ಒಳ್ಳಿಗೆ ಹೋಗತನ ಹೀರಿಕಾಯಿ ಚಲೋ ಇರ್ತಾವಲ್ಲ ಅಂತ. ಇರ್ತಾವಿಲ್ಲ ಮತ್ತೆ ಹಂಗದು. ಹಂಗ ಸಂಘ ಏನದ, ಕೆಟ್ಟವರನ್ನ ಒಳ್ಳೆಯವರನ್ನ ಮಾಡ್ತೀನಿ ಅಂತ ಒಬ್ಬ ನರ ಹೋಗಬಾರದು, ಅದು ಒಬ್ಬ ಗುರುವಿನ ಕೈಯಲ್ಲಿ ಮಾತ್ರ ಸಾಧ್ಯ. ಯಾರ ಕೈಯಿಂದ? ಒಬ್ಬ ಗುರು. ಅದಕ್ಕಾಗಿ ಗುರು ಅದಾನ ಏನು ಪರಿವರ್ತನೆ ಮಾಡಬೇಕು ಜಗತ್ತಿನೊಳಗ, ಎಲ್ಲವನ್ನೂ ನಾವುಗಳು ನಮ್ಮ ಭಾರವನ್ನು ನಮ್ಮ ಮೈ ಮೇಲೆ ಹಾಕೋಬಾರದು. ಜಗತ್ತನ್ನ ಸರಿ ಮಾಡಕ ಅಂತ ಗುರು ಅದಾನ, ಸರಿ ಇದ್ದವರ ಜೊತೆ ಸರಿದೋಗೋದಕ್ಕ ಅಂತ ನಾವುಗಳಿದ್ದೇವೆ. ನಾವು ಎಂಥವರ ಸಂಘ ಮಾಡಬೇಕು ಅಂತಂದ್ರ ಇಷ್ಟೇ ನಿಮಗೆ ಹೇಳೋದಿಷ್ಟೇ, ಸದಾ ನಿಮ್ಮ ಮುಖದ ಮೇಲೆ ಯಾವ ನಗು ತರಿಸ್ತಾನ, ನಗು ಅಂತಂದ್ರ ತನ್ನ ಶಿವಯೋಗದಿಂದ ಯೋಗತ್ವದ ನಗುವನ್ನು ನಿಮ್ಮ ಹೃದಯದೊಳಗ ಸ್ಥಾಪನೆ ಮಾಡ್ತಾನ, ನಿಮ್ಮ ಭಾವನೆಯೊಳಗ ತರಿಸ್ತಾನ. ಅಂತ ವ್ಯಕ್ತಿ, ಅಂತ ವಿಶೇಷವಾದ ಜಾಗ, ಅಂತ ಗುರು, ಅಂತ ನೆಲ, ಅಂತ ಬದುಕಿನವರ ಪುಣ್ಯದ ಸಂಘವನ್ನು ನೀ ಮಾಡು. ನೀ ಇರುವಷ್ಟು ದಿನ ಭಾಳ ಚಲೋ ಇರ್ತಿ. ಎಷ್ಟು ಎಷ್ಟು ನೋಡ್ರಿ ನೀವು ಅದ್ರಾಗ ವಿಶೇಷ ಸಂಘ ಅಂತಂದ್ರೆ ಏನು, ನೀವು ಹೆಣ್ಮಕ್ಳು ಜಾಸ್ತಿ, ನೀವು ಒಳ್ಳೆಯವರ ಸಂಘನೇ ಮಾಡಬೇಕು. ಯಾವಾಗ ಒಳ್ಳೆ ಮಾತು ಹೇಳ್ತಾರಲ್ಲ ಅಂಥವ್ರ ಸಂಘ ಮಾಡ್ರಿ, ಬದುಕು ಭಾಳ ಚಲೋದ. ಅಕ್ಕಪಕ್ಕದ ಮನ್ಯಾಗ ಮತ್ತು ಇಂಥವ್ರು ಅದಾರಂತ ಅನಿವಾರ್ಯತೆಯ ಸಂಘವನ್ನು ಯಾವತ್ತು ಮಾಡೋದಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಸಂಘ ಹೆಂಗಿರ್ಬೇಕಂದ್ರೆ ಅವ್ರ ಮನ್ಯಾಗಳ ಸುದ್ದಿ ನಿಮಗೆ ತಂದು ಹೇಳಿರಬಾರ್ದು, ನಿಮ್ಮ ಮನ್ಯಾಗಳ ಸುದ್ದಿ ಅವರು ಕೇಳಿರಬಾರ್ದು, ಅಂಥವ್ರ ಸಂಘ ಮಾಡಬೇಕು. ಯಾರ ಮನೆ ಬೆಳಗುತ್ತಾವು? ತಲಬಾಕಲ ಸುದ್ದಿ ಬಾಕಲು ಒಳಗಿರಬೇಕು, ಮನಸ್ಸಿನ ಸುದ್ದಿ ಮನಸ್ಸಿನ ಒಳಗಿರಬೇಕು. ಇವೆರಡನ್ನ ಯಾವ ತಾಯಿ ತನ್ನ ಗುಟ್ಟನ್ನು ಬಿಟ್ಟು ಕೊಡೋದಿಲ್ಲ ಅಂಥವರ ಮನೆ ಜಗತ್ತಿನೊಳಗೆ ಬೆಳಗ್ತದ. ಮನೆಗಾಗಿದ್ದೆಲ್ಲ ಮಂದಿ ಮುಂದೆ ಹೋಗಿ ಹೇಳಿದ್ರಿ ಅಂತಂದ್ರೆ ಮನೆ ಮುಗಿದ ಮೂರು ಬಾಗ್ಲಾಗ್ತಾವ. ಏನಾಗ್ತಾವವ? ಮೂರು ಬಾಗ್ಲಾಗಿ ಹೋಗ್ತಾವ. ಹೇಳೋದು ಬಿಡಬೇಕು, ಕಮ್ಮಿ ಮಾಡಬೇಕು. ಇನ್ನೊಬ್ಬರ ಮುಂದೆ ನೀವು ಅಂತಿರ್ತೀರಿ ನೋಡು, ಈ ನಿಮ್ದೆಲ್ಲ ಹೋಗಿ ತೊಗೊಂಡು ಹೋಗಿ ಹೇಳ್ತಿರಲ್ಲ, ಎಲ್ಲಿ ಮಟ್ಟ ಕೇಳ್ತಾರಂದ್ರೆ ನೀವು ಅವರು ಚಲೋ ಇರೋತನ ಮಾತ್ರ ಅದನ್ನು ಕೇಳ್ತಾರೆ. ನಿಮಗೂ ಅವ್ರಿಗೆ ಏನಾದ್ರು ಎದುರಾತಂದ್ರೆ ನೀನು ಹೇಳಿರೋ ಪುರಾಣನ ಮತ್ತೆ ಅದಕ್ಕೆ ಉಪ್ಪು ಖಾರ ಹುಳಿ ಹುಣ್ಸೆಹಣ್ಣು ಓಟೋ ಹಾಕಿ ಮತ್ತೆ ಇನ್ನೊಬ್ರಿಗೆ ಹೇಳ್ತಿರ್ತಾರೆ ಅವರು. ಕಾಯಕ ಇಷ್ಟ. ಅದಕ್ಕೆ ಏನು ಮಾಡಬಾರ್ದು, ನಿಮ್ಮ ಗುಟ್ಟನ್ನು ಜೀವನದೊಳಗೆ ಯಾವತ್ತೂ ಕೂಡ ರಟ್ಟು ಮಾಡೋದನ್ನು ಕಲಿಬಾರ್ದು. ಶರಣರಾಗಿರ್ಬೋದು, ಶರಣೆಯರಾಗಿರ್ಬೋದು, ಈ ಮಕ್ಕಳೇ ಆಗಿರ್ಬೋದು, ಯಾರು ತಮ್ಮ ಗುಟ್ಟನ್ನು ತಾವು ಹೃದಯದೊಳಗೆ ಇಟ್ಟುಕೊಳ್ತಾರೋ ಅದು ಒಂದು ಥರ ಸಿದ್ಧಿ. ಇದು ಚಾಣಕ್ಯ ನೀತಿ ಅಂತ ಕರೀತಾರೆ. ಇದನ್ನೇನಂತಾರ? ಚಾಣಕ್ಯ ನೀತಿ. ಸಾವಿರ ಕಷ್ಟಗಳು ಬರಲಿ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಅಂತ. ಅಂತಹ ಗುರುವಿನ ಸತ್ಸಂಗದೊಳಗೆ ನಾವು ನೀವು ಎಲ್ಲರೂ ಸರಿಯಾಗಿ ಇರೋಣ ಅನ್ನತಕ್ಕಂಥ ಮಾತನ್ನು ನಿಮ್ಮೆಲ್ಲರಲ್ಲಿಯೂ ನಾವು ವಿಶೇಷವಾಗಿ ಕೇಳ್ತಾ, ಸಮಯ ಆಗಲಿ 9 ಗಂಟೆ ಆಗೇ ಬಿಡ್ತು. ವಿಶೇಷವಾಗಿ ಆಗಮಿಸಿದ ನಿಮ್ಮೆಲ್ಲರಿಗೂ ಸನ್ಮಂಗಳವನ್ನು ದಯಪಾಲಿಸಲಿ ಭಗವಂತ ಅಂತ ಹೇಳಿ.